ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತು ನಾನು ಮನೆಯಲ್ಲಿರುವಂಥ ಎಮ್ಮೆ ಹಾಲಿನಿಂದ ಯಾವ ಥರ ಆ ಬೆಣ್ಣೆ ತೆಗೆದು ಅದನ್ನು ಯಾವ ಥರ ತುಪ್ಪ ಕಾಯಿಸಬೇಕು ಅನ್ನೋದು ಹೇಳ್ಕೊಡ್ತೇನೆ ನೋಡಿರಿ. ಈಗ ನಾವು ಮನೆಯಲ್ಲಿ ಬೆಣ್ಣೆ ತೆಗಿಬೇಕಂದ್ರೆ ರೀ, ಅದು ನಮ್ಮ ಮನೆಯಲ್ಲಿರುವಂಥ ಎಮ್ಮೆ ಹಾಲಿನ ಮಾತ್ರ ಅಲ್ಲ, ಪಾಕಿಟ್ ಹಾಲಿಂದ ಕೂಡ ಭೀ ಬೆಣ್ಣೆ ನಾವು ಯಾವ ಥರ ತೆಗಿಬೇಕೆಂಬುದು ತಿಳಿಸ್ಕೊಡ್ತೇನೆ ನೋಡಿರಿ. ಮೊದಲು ನಾವು ಬಳಸುವ ಹಾಲು ಯಾವುದು ಎಂಬುದನ್ನು ಖಾತ್ರಿ ಮಾಡ್ಕೋಬೇಕ್ರಿ. ಕೆನೆ ಹೆಚ್ಚು ಬರುವಂಥ ಹಾಲಿನಿಂದ ಬೆಣ್ಣೆ ಮಾಡಬಹುದು ರೀ. ಹೀಗಾಗಿ KMF ವತಿಯಿಂದ ಅಥವಾ ನಂದಿನಿಯವರ 1 ಲೀಟರ್ ಶುಭಮ್ ಹಾಲಿನಿಂದ ಇದ್ದರೆ ತುಂಬಾ ಒಳ್ಳೆಯದು ನೋಡಿರಿ. ಈಗ ನೋಡಿರಿ, ಮನೆಯಲ್ಲಿರುವಂಥ ಎಮ್ಮೆ ಹಾಲು ಅಥವಾ ಪಾಕಿಟ್ ಹಾಲಿನಿಂದ ಯಾವ ಥರ ಹಾಲು ಕಾಯಿಸ್ಬೇಕು ಅನ್ನೋದು ಹೇಳ್ಕೊಡ್ತೇನೆ ನೋಡಿರಿ. ಈ ಹಾಲು ಸ್ವಲ್ಪ ದಪ್ಪವಾಗಿರ್ತಾವೆ ನೋಡಿರಿ, ಎಮ್ಮೆ ಹಾಲು ಸ್ವಲ್ಪ ದಪ್ಪ ಇರ್ತಾವೆ. ಮತ್ತು ಈ ಪಾಕೆಟ್ ಹಾಲು, ಈ ಶುಭಮ್ ಪಾಕೆಟ್ ಹಾಲಿನಾಗೂ ಸ್ವಲ್ಪ ಹಾಲು ದಪ್ಪ ಇರ್ತಾವೆ ಅಂತ ನೀರು ಸ್ವಲ್ಪ ಹಾಕಿ ಕುದಿಲಾಕ ಇಡಬೇಕು ನೋಡಿರಿ. ಕುದಿಸುವಾಗ ಉರಿ ಹೆಚ್ಚು ಇಡಬಾರ್ದು, ಸ್ವಲ್ಪ ಸಣ್ಣ ಉರಿಯಲ್ಲೇ ಇಡಬೇಕು ನೋಡಿರಿ. ಉಕ್ಕಿ ಹೋಗುವಂತೆ ಮಾಡ್ಕೊಳ್ಬಾರ್ದು ನೋಡಿರಿ. ಈ ಹಾಲು ಚೆನ್ನಾಗಿ ಕುದಿಬೇಕು ನೋಡಿರಿ. ಕೊನೆ ಕೊನೆ 5 ನಿಮಿಷ ಸಣ್ಣ ಉರಿಯಾಗಿ ಇಟ್ಟು ಬಳಕ್ರಿ. ನಂತರ ದಿನದಲ್ಲಿ 2ರಿಂದ 3 ಸಲ ಹಾಲು ಕಾಸಬೇಕು. ಸಾಯಂಕಾಲ ಹಾಲು ತಣ್ಣಗಾಗ್ಲಿಕ್ಕೆ ಬಿಟ್ಟು ಬಿಟ್ಟು ಬಳಕ್ರಿ. ಅದನ್ನು ತಣ್ಣಗಾದ ಬಳಿಕ ಫ್ರಿಜ್ಜಿನಲ್ಲಿ ಮುಚ್ಚಿಡ್ಬೇಕು ನೋಡಿರಿ. ಈ ಫ್ರಿಜ್ಜಿನಲ್ಲಿ ಇಡೋದ್ರಿಂದ ಹಾಲಿನ ಮೇಲಿರುವಂಥ ಕೆನೆ ದಪ್ಪವಾಗಿ ಬರ್ತೈತೆ ನೋಡ್ರಿ ಇದು. ಈಗ ಇಲ್ಲಿ ನೋಡ್ಬೋದು ರೀ, ಎಷ್ಟೊಂದು ಪಾತ್ರೆಗಳು ಅದಾವತ್ತಂತ. ಮಾರನೇ ದಿನ ನೋಡ್ರಿ, ಈ ಹಾಲಿನ ಪಾತ್ರೆಯಲ್ಲಿ ದಪ್ಪದಾಗಿ ಕೆನೆ ಬಂದಿರ್ತೈತೆ ರೀ. ಅದನ್ನು ಒಂದು ಡಬ್ಬದಾಗ ಹಾಕಿರಿ ಶೇಖರಣೆ ಮಾಡ್ತಾ ಇಟ್ಕೊಳ್ಬೇಕು ರೀ. ಆ ಡಬ್ಬಿಯನ್ನು ಮುಚ್ಚಳ ಮುಚ್ಚಿ ಕೆನೆಯನ್ನು ಶೇಖರಿಸಿಕೊಂಡ ಫ್ರಿಜ್ನಲ್ಲಿ ಇಡಬೇಕು ನೋಡ್ರಿ. ಸಣ್ಣ ಸಣ್ಣ ಬೌಲ್ನಾಗ ಹಾಕಿಟ್ಟು ನೋಡ್ರಿ ಅವನ್ನೆಲ್ಲ. ದಿನಕ್ಕೆ ಮರುದಿನ ಮಾರನೇ ದಿನ ಕೆನೆ ಏನು ಗೊಳೆಗಿರ್ತಲ್ಲ, ಒಂದು ಬೌಲ್ನಾಗ ಹಾಕಿ ಇಟ್ಟಿರ್ತಾನೆ ರೀ. ಇಲ್ಲಾಂದ್ರೆ ಒಂದು ಡಬ್ಬದಾಗ ಹಾಕಿ ಇಟ್ಟರು ನಡೀತೈತಿ ರೀ. ವಾರದಾಗ ಒಂದು ಸಲ ಕಡಿದ್ರು ನಡೀತೈತಿ. ಚಿಕ್ಕ ಚಿಕ್ಕ ಬೌಲ್ನಾಗ ತೆಗೆದಿಟ್ಕೋಬೇಕು ನೋಡ್ರಿ ಕೆನೆ. ಅದನ್ನು ದಿನಕ್ಕೆ ದಿನಕ್ಕೆ ಅದನ್ನ ಆ ಥರ ತೆಗೆದಿಡೋದ್ರಿಂದ ನಮಗೆ ನಮ್ಮ ಫ್ರೆಶ್ ಮಜ್ಜಿಗೆ ಮಾಡ್ಕೊಳಕ್ಕೆ ಚಲೋ ಆಗ್ತೈತೆ ರೀ. ಅದು ಎಲ್ಲ ಕುಡ್ಸಂಟಿಗೆ ಅದು ಮಜ್ಜಿಗೆ ಅಷ್ಟೊಂದು ಸರಿ ಇರಂಗಿಲ್ಲ, ಅವು ಹುಳಿ ಇರಲ್ಲ ಬಿಡ್ಕರೆ ರೀ. ಈಗ ಫ್ರೆಶ್ ಮಜ್ಜಿಗೆನ ಬೇರೆನ, ಒಂದು ವಾರದ ಮಜ್ಜಿಗೆನ ಬೇರೆ ಆಗ್ತೈತೆ ರೀ. ಈಗ ನಮ್ಮ ಅಕಸ್ಮಾತ್ ಯಾರ ಮನೆಗೆ ಅತಿಥಿಗಳು ಬಂದಿದ್ರಂದ್ರೆ ಫ್ರೆಶ್ ಮಜ್ಜಿಗೆ ಬೇಕಂದ್ರೆ ಅದಕ್ಕೆ ಆ ಕೆನೆಯಿಂದ ನಾವು ಮಜ್ಜಿಗೆ, ಮೊಸರಿಂದ ಮಜ್ಜಿಗೆ ಮಾಡಿಕೊಡ್ಬೋದು ರೀ ನಾವು. ಅದಕ್ಕೆ ಆ ಥರ ನಾವು ಎಲ್ಲನೂ ಚಿಕ್ಕ ಚಿಕ್ಕ ಬೌಲ್ನಾಗ ಬೇರೆನೇ ಇಟ್ಟಿರ್ತೇನೆ ರೀ ನಾ. ಆಮೇಲೆ ಇನ್ನು ಬೆಣ್ಣೆ ಯಾವ ಥರ ತೆಗಿಬೇಕಂದ್ರೆ ರೀ, ಕೆನೆ ಹಾಕಿರುವ ಪಾತ್ರೆಗೆ ಅಥವಾ ಮಿಕ್ಸಿ ಬಾಂಡ್ಯಾಗ ಕೆನೆ ಹಾಕಿರಿ. ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಅದನ್ನ ಮಿಕ್ಸಿ ಒಳಗೆ ಕಡ್ಕೋಬೇಕು ನೋಡಿರಿ. 2ರಿಂದ 3 ನಿಮಿಷ ಒಳಗೆ ಅದು ಮಿಕ್ಸ್ ಮಾಡ್ತಾ ಇದ್ದರೆ ಐಸ್ ಕ್ರೀಮ್ನಂಥ ರಚನೆ ಅದು ಅಲ್ಲಿ ಕಾಣಿಸ್ಕೋತೈತ್ರಿ. ಅದು ಇದಾದ ಬಳಿಕ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇದ್ದಂತೆ ನಿಧಾನವಾಗಿ ಬೆಣ್ಣೆ ಬರಲು ಆರಂಭಿಸ್ತದೆ. ನಂತರ ಕೈಯನ್ನು ನೆನೆಸಿಕೊಂಡು ಬೆಣ್ಣೆಯನ್ನು ನಿಧಾನವಾಗಿ ತೆಗೆದು ತಣ್ಣೀರಿನಲ್ಲಿ ಹಾಕಿ, ಹೆಚ್ಚು ಕೆನೆ ಇದ್ದರೆ ಹೆಚ್ಚು ಬೆಣ್ಣೆ ಬರೋದು ಖಚಿತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಬೆಣ್ಣೆಯಿಂದ ತುಪ್ಪ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿರಿ.
ಬೆಣ್ಣೆಯನ್ನು ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಸ್ವಚ್ಛ ಹಂಗೆ ತೊಳೆದಿಟ್ಕೋಬೇಕು ನೋಡಿರಿ. ಆ ಬೆಣ್ಣೆಯ ಪಾತ್ರೆಯಿಂದ ಇನ್ನೊಂದು ಪಾತ್ರೆಯಾಗ ನಾವು ಯಾವ ಕಾಸ್ತೀವಿ ಆ ಬೋಗಣ್ಯಾಗ ಇಟ್ಕೋಬೇಕು. ಪಾತ್ರೆ ಇದ್ದಂಥ ಬೆಣ್ಣೆಯನ್ನು ಕಾಯ್ಲಕ್ಕೆ ಇಟ್ಟಾಗ ರೀ ಅದು ಉಕ್ಕು ಚಾನ್ಸ್ ಇರ್ತೈತಿ. ಅದಕ್ಕೆ ಮ್ಯಾಲೊಂದು ಸೌಟನ್ನು ಅಡ್ಡವಾಗಿ ಇಡೋದ್ರಿಂದ ತಳ ಉಕ್ಕಿ ಬೀಳೋದು ತಳ ಅಲ್ಲೇ ಇರ್ತೈತೆ ರೀ, ಅದು ಉಕ್ಕುದಿಲ್ಲ ತಳಗ. ಅದಕ್ಕೆ ಆದಷ್ಟು ಸಣ್ಣ ಉರಿ ಮೇಲೆ ಇಟ್ಕೋಬೇಕು ನೋಡಿರಿ. ಇದೊಂದು ಟಿಪ್ಸ್ ನೋಡಿರಿ ನಿಮಗೆ. ಆಮೇಲೆ ಮರಳು ಮರಳಾಗಿರುವಂಥ ತುಪ್ಪ, ಈ ತುಪ್ಪ ಕಾಯುವಾಗ ವೀಳ್ಯದೆಲೆನ ಹಾಕ್ಬೋದು ನೋಡಿರಿ, ಏಲಕ್ಕಿನ ಹಾಕ್ಬೋದು. ಎಲ್ಲ ನನ್ನ ವಿಡಿಯೋ ನೋಡೋದಂತ ಎಲ್ಲರಿಗೂ thanks for watching.